ಓ ಅತ್ತೆ, ಮಾವ, ಮಾದೇವ, ಚೆನ್ನಾಗಿದೆಯಪ್ಪ? ಹ್ಞೂ, ನಾನು ಚೆನ್ನಾಗಿದ್ದೀನಿ, ನೀವು ಹೆಂಗಿದ್ದೀರಿ? ಅಯ್ಯೋ, ನಮ್ದು ಏನು ಚಂದವಪ್ಪ, ಏನು ಚಂದ ನಮ್ಮದು.
ಅಯ್ಯೋ ಮಾದೇವ, ನೀನ್ ಕುಟ್ ಮಾತಾಡ್ಬೇಕಾಗಿತ್ತು. ನೀನ್ ಎಲ್ಲ ದಿವಸ ಎದ್ದೆ ಸೊತ್ತಿಗೆ ಒಂಟೆ ಹೋಗಿದ್ದಲ್ಲ.
ಆಫೀಸಲ್ಲಿ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಬೇಗನೆ ಬಂದ್ಬಿಟ್ಟೆ ಕಣತೆ. ಯಾಕತ್ತೆ? ಇಲ್ಲಪ್ಪ, ರಶ್ಮಿ ಐಕ್ಳು ಎಲ್ಲರೂ ಅಲ್ಲೇ ಅವ್ರೆ ಕಣ್ಮವ. ಓ, ಏನು ಅಲ್ಲೇಯೋ ಕರ್ಕೊ ಬಂದಿಯೋ? ಅದೇ ಹೆಂಗೆ ಮಾಡೋದು ಅಂದ್ಬಿಟ್ಟು ತಲೆ ಕೆಟ್ಟದಂಗೆ ಆಗದೆ ಕಣ್ಮವ. ಏನು ಮಾಡಿರಿ, ಐಕ್ಳುಗಳು ಇಲ್ಲಿರೋಕೆ ಒಪ್ಪಲ್ರು. ಅದಕ್ಕೆ ಅವ್ರಿಗೆ ಸೇರಿಸಿರೋ ಕಾರ್ಮೆಂಟ್ ಸೇರಿಸಿವಲ್ಲ, ಅವ್ಯಾನು ಊರ್ಗಂಡು ಬರ್ತದೆ. ಹೆಂಗೆ ಮಾಡೋದು? ಅದಕ್ಕೆ ವ್ಯಾನ್ಗೆ ಹೇಳ್ಬಿಟ್ಟು ಅಲ್ಲಿಂದನೇ ಅಪ್ ಡೌನ್ ಮಾಡೋದಂತ ಐಡಿಯಾ ಮಾಡೀನಿ. ಮಕ್ಳುಗಳು ಏನು ಅಷ್ಟ್ರ ಮಟ್ಟಿಗೆ ಇನ್ನು ಅಜ್ಜಿಯರ ಇರ್ಲಿಲ್ಲ ಅಂದ್ರೆ ಮಾತ್ರ ಯಾವುದೇ ಕಾರಣಕ್ಕೂ ಅವು ಇರಕ್ಕಿಲ್ಲ ಇಲ್ಲಿ. ಅದಲ್ದನೆಯ ಅಲ್ಲಿ ಯಶೋದತೆ ಅಲ್ಲಿ ಇಲ್ಲಿ ಅನ್ಕೊಂಡು ಹೋಗಿ ಅತ್ತೆ ಗಿತ್ತೆ ಹಿಡ್ಕೊಂಡು ನಿಂತಿದ್ರು. ಇಲ್ಲಿ ಆಚೆ ಗೀಚೆಗೆ ಹೋಗಂಗಿಲ್ಲ, ಒಳಗೆ ಇರಬೇಕು. ಏನು ಕೂಡಾಕ್ದಂಗೆ ಆತದೇನೋ. ನಮ್ಗೆ ಬೇಡವೇ ಬೇಡ, ನಾವು ಅಲ್ಲಿಂದನೇ ಅಪ್ ಡೌನ್ ಮಾಡ್ತೀವಿ, ಅಪ್ ಡೌನ್ ಮಾಡ್ತೀವಿ ಅನ್ಕೊಂಡು ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ. ಹೆಂಗೋ ಮೊದಲು ಓದ್ತಿ ಸ್ಕೂಲಿಂದ ಬೇರೆ TC ಇಸ್ಕೊಬಂದು ಇತ್ತಾಗ ಸೇರಿಸ್ಬಿಟ್ಟಿನಿ. ಹೆಂಗೆ ಮಾಡೋದು ಏನು ಅಂತ ತಲೆ ಕೆಟ್ಟೋದಂಗೆ ಆಗತ್ತೆ ಕಣ್ಮವ. ಅದಕ್ಕೆ ಸದ್ಯಕ್ಕೆ ಅಪ್ ಡೌನ್ನೇ ಮಾಡಲಿ ಅಂದ್ಬಿಟ್ಟು ಬಿಟ್ಟಿವ್ನಿ. ನಾನು ಕೆಲಸ ಇದ್ದಾಗ, ಅತಿಯ ಕೆಲಸ ಇದ್ದಾಗ ಉಳ್ಕೊಬಿಡ್ತೀನಿ ಇಲ್ಲೆಯ, ಇಲ್ಲ ಅಂದ್ರೆ ನಾನು ಊರಿಗೆ ಹೋಗ್ತೀನಿ. ಇನ್ನೇನು ಮಾಡಿರಿ?
ಕಣಂಗ್ ಮಾಡು, ನೀನ್ ಇಲ್ದವ್ರೆ ಬೇಜಾರು ಕಣ.
ಇನ್ನೇನತ್ತೆ ಮಾವ, ಇನ್ನೇನು ಸಮಾಚಾರ? ಅದೇ ಕಣಪ್ಪ, ಹೇಳ್ತಜ್ಜಿ ಏನೇನಾಯ್ತು ಅಂದ್ಬಿಟ್ಟು. ಅಲ್ಲ ಕಣ್ಮವ, ನಾನು ಏನಂದ್ರೆ ನಿಮ್ಗೆ ಅವತ್ತು ಮಾವ ಚೆನ್ನಾಗಿ ವಿಚಾರಿಸಿ, ಈ ಕಾಲದಲ್ಲಿ ಯಾರು ನಂಬೋಕಾಕಿಲ್ಲ. ವಿಚಾರಿಸ್ಬಿಟ್ಟು ಅದೇನು ನೋಡಿ ಅಂದ್ರೆ ನೀವು ಎಲ್ಲ ವಿಚಾರಿಸಿನಿ, ಹಂಗೆ ಮಾಡೀನಿ ಹಿಂಗೆ ಮಾಡೀನಿ ಅನ್ಕೊಂಡು ಇವತ್ತು ಈ ಥರ ಸಿಗಾಕೊಂಡಿದ್ದೀರಲ್ಲ ಮಾವ ನೀವು. ಎಲ್ಲಿ ಅಂತ ಹುಡ್ಕೋರು ಪೊಲೀಸ್ನವ್ರ ಹತ್ರ ಕಂಪ್ಲೇಂಟ್ ಕೊಟ್ರುವೆ ಆ ಕೆಲಸ ಮಾಡೋರು ಕೈಗೆ ಸಿಕ್ಕಾಕೊಳ್ಳೋ ಥರ ಸಿಗ್ತಾರೆ ಅವರು. ಅವೆಲ್ಲ ಮುಂದಾಗೆ ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ ಅವರು. ದುಡ್ಡು ಸಿಕ್ಕ ತಕ್ಷಣ ಎತ್ತಾಗ ಎದ್ಬಿಟ್ಟವ್ರೆ. ನಿಮ್ಮೂರವ್ರೆ ಅಂತಲ್ಲ ಬಯ್ಯ? ಹ್ಞೂ, ಆ ಬಡ್ಡಿದ ನಮ್ಮೂರನೇ ಕಣವ, ನಮ್ಮೂರನೇ. ಅವ್ನ ಮಗ ಮೈಸೂರಲ್ಲೇ ಕೆಲಸದಲ್ಲಿದ್ದ. ಬಡ್ಡಿ ಹತ್ತಾಗು ಅವ್ನ ಕೆಲಸ ಹೋಗಿರೋದು ನನ್ನ ದುಡ್ಡು ಕಳ್ಕೊಂಡ್ಮೇಲೆ ಗೊತ್ತಾಯ್ತು. 2-3 ತಿಂಗಳಾಯ್ತದೆ ಅವ್ನ ಕೆಲಸ ಹೋಗಿ. ಈ ಬಡ್ಡಿ ಎಕ್ಳದ್ದು ಎಲ್ಲಿ ಹೋಗಿದಾರೆ, ಯಾತಕ್ಕೆ ಹೋಗಿದಾರೋ ಎಲ್ಲೂ ಸಿಕ್ಕಿಲ್ಲ ಕಣ್ಮಗ. ತಲೆ ಕೆಟ್ಟೋದಂಗೆ ಆಗದೆ. ಅದಕ್ಕೆ ನೋಡೋದ ಕಂಪ್ಲೇಂಟ್ ಕೊಟ್ಟಿವೆಲ್ಲ, ನಿಮ್ಮ ಮಾವಿಗೆ ಇವ್ರ ಕೈಲಿ ಯಾರಿಗಾರು ಹೇಳ್ಸ್ಬಿಟ್ಟು ಒಂಚೂರ ಪ್ರೆಷರ್ ಕೊಟ್ಟರೆ ಹೊಸಿ ಉಬ್ಬಿರು ನುಡಿ ಕೊಡ್ತಾರೆ ಅಂತ ಕಣ್ಮ ಮದೇವ. ಅದಕ್ಕೆ ಫೋನ್ ಮಾಡ್ಸಕ್ಕೆ ಅಂದ್ಬಿಟ್ಟು ನಿಮ್ಮ ಮಾವನ ಕೂಟೆ ಹಂಗುವೆ ಫೋನ್ ನಂಬರ್ ಇಸ್ಕಲೆ ಮಾತಾಡೋದ ತಿಪ್ಪೆ ಸೋಮಪ್ಪಂದ ಅಂದೆ. ಬನ್ನಿ ಮಾದೇವಂತಕ್ಕೆ ಹೋಗ್ಬಿಟ್ಟು ಮಾತಾಡ್ಕೊ ಬರೋಕ್ಕಾಯ್ತದೆ, ಇಲ್ಲೇನು ಮಾತು, ಫೋನಲ್ಲಿ ಏನು ಮಾತು, ಬೇಕಾದ್ರೆ ಕರ್ಕೊಂಡು ಹೋದ್ರೆ ಅಲ್ಲೇ ಬೆಂಗಳೂರಿಗೆ ಹೋಗ್ಬಿಡೋಕ್ಕಾಯ್ತದೆ ಮಾದೇವನ ಜೊತೆ ಅನ್ಕೊಂಡು ಕರ್ಕೊಬಂದ್ಲು ಇವಳೆಯ. ಅದಕ್ಕೆ ಕಣ್ಮಗ ಹೆಂಗೆ ಮಾಡೋದು? ಈಗ ಮನೆ ಮೇಲೆ ಲೋನ್ ತಗೊಂಡಿದ್ದಾನ, ಮನೆ ಮೇಲೆ ಲೋನ್ ತಗೊಬಿಟ್ಟು ಲೋನ್ ಕಟ್ಟಿಲ್ಲ ಅಂದ್ಬಿಟ್ಟು ಮನೆಗೆ ಬೀಗ ಹಾಕವ್ರೆ. ಹಳೆ ಮನೆನೂ ಹಳೆ ಆಗರಿ ಬಡ್ಡಿ ಅದ ನಾನು ಇರ್ನಾರ್ತ್ಗೆ ಅದುವೇ. ಈಗ ಮನೆ ಮೇಲೆ ಲೋನ್ ತಗೊಂಡು ನೀವು ಒಡವೆ ವಸ್ತ್ರ ಮಡ್ಗಿನಿ ಮುಡ್ಗಿದ ಅಷ್ಟು ಇಷ್ಟು ಕಾಸು ಅದು ಹೋಯ್ತು. ತಲೆ ಕೆಟ್ಟೋದಂಗೆ ಆಗದೆ. ನಿನಗೆ ಗೊತ್ತಲ್ಲ, ಹೆಂಗೋ ಶುಂಠಿ ಲಾರಿಯ ಅಚ್ಚುಕಟ್ಟಾಗಿ ಎಲ್ಲರೂ ಒಡವೆ ವಸ್ತ್ರ ಬಿಡ್ಸ್ಕೊಂಡು ಮನೆ ಮೇಲಿರೋ ಲೋನ್ ಏನೋ ತೀರ್ಸ್ಕೊಳ್ಳೋದು ಅಂದರೆ ಶುಂಠಿ ಕೈ ಎತ್ತಿರಲ್ಲಪ್ಪ, ಭಾಳ ರೇಟ್ ಕಮ್ಮಿ ಆಗ್ಬಿಟ್ಟದೆ ಈ ಬಾರಿ. ಏನು ಮಾಡೋದು ಗೊತ್ತಾಯ್ತಿಲ್ಲ ಕಣ್ ಮದೇವ. ಸಖತ್ ಕಮ್ಮಿ ಆಗಿದ್ದದಂತಲ್ಲ ಶುಂಠಿ ರೇಟು. ನಾನು ನೋಡಿದೆ ಗೊತ್ತಾಯ್ತು ನನಗೂ, ಭಾಳ ರೇಟ್ ಕಮ್ಮಿ ಆಗೋದೆ, ಭಾಳ ಹೊರ್ತಾಗೋಯ್ತು ಕಣ ಮದೇವ. ತಲೆ ಕೆಟ್ಟೋದಂಗಾಗದೆ, ಏನು ಮಾಡಬೇಕು ಅನ್ನೋದೇ ಗೊತ್ತಾಯ್ತಿಲ್ಲ. ಅದಕ್ಕೆ ಒಂಚೂರ ನೀನು ಹೇಳು ಅಂದ್ಬಿಟ್ಟು ಬಂದೆ ಕಣ್ ಮಗ, ಹೇಳ್ಸೋದು ಅಂದ್ಬಿಟ್ಟು.
ಕರ್ಕೊಂಡಾರು ಹೋಗಪ್ಪ ನಿಮ್ಮ ಅವನ ಮನೆಗೆ, ಅಲ್ಲೇ ಹೇಳ್ತೀವಿ.
ಬೇಡಕತ್ ಬಿಡತ್ತೆ, ಅವ್ರು ಇಲ್ಲ ಕತೆ, ಅವರು ಬೇರೆ ಕಡೆ ಎಲ್ಲ ಹೋಗೋರೆ. ನಾನು ಫೋನ್ ಮಾಡಿ ಹೇಳ್ತೀನಿ, ಬೇಕಾದ್ರೆ ಒಂಚೂರು ಫೋನ್ ಗೀನ್ ಮಾಡಿ ಹೇಳಿ ಅಂದ್ಬಿಟ್ಟು ಹೇಳ್ತದೆ. ನೀವು ತಲೆಗೆಡ್ಸ್ಕೊಬೇಡಿಯತ್ತೆ, ನೀವು ಸುಮ್ಮನಿರಿ. ನೀವು ಏನೇ ಸಿಕ್ಕ ಹುಡುಕಿ ಹುಡುಕಿ ಕೊಡ್ತಾರೆ ಕತೆ, ಒಂದು ತಳರಾದರೂ ಹುಡುಕ್ತಾರೆ. ನೋಡದ ಹಾಂ, ಆದಷ್ಟು ಪ್ರಯತ್ನ ಪಡ್ತಾರೆ. ನಾನು ಫೋನ್ ಮಾಡಿಸ್ತೀನಿ, ಒಂಚೂರು ಪ್ರೆಷರ್ ಹಾಕ್ಸ್ತೀನಿ, ಸರಿ ಅತ್ತೆ? ತಲೆಗೆಡ್ಸ್ಕೊಬೇಡಿ. ಫೋನಲ್ಲಿ ಹೇಳ್ಬೋದಾಗಿತ್ತಲ್ಲ ನೀವು, ಪಾಪ ಇಲ್ಲಿ ಗಂಟು ಬಂದಿದ್ದೀರಿ. ಈ ರಶ್ಮಿನೂ ಇಲ್ಲ, ಏನಾದ್ರು ಮಾಡೋದ ಅಂದರೆ.
ಅಯ್ಯೋ ಏನು ಬೇಡ ಕಣ್, ಸುಮ್ಕಿರ್ ಮಗ.
ಅತ್ತೆ ಮಟನ್ ತಂದು ಕೊಡ್ತೀನಿ, ಮಾಡ್ಕೊ ಊಟ ಮಾಡಿ. ಅಯ್ಯೋ, ಯಾವ ಮಟನ್ ಬೇಡ, ಏನು ಬೇಡ, ಅದೇ ನಿಮ್ಮ ಮನೆಯಿಂದನೇ ತಂದಿಲ್ಲಲ್ಲ, ಅದೇ ಊಟ ಮಾಡಿಲ್ಲ ಕಣ್ಮಗ. ಎಲ್ಲಿ ಊಟ ಸೇರೋದು? ಈ ಥರ ಪರಿಸ್ಥಿತಿ ಯಾಕೆ ಕುಂತದೆ? ಎಲ್ಲಪ್ಪ ಊಟ ಸೇರೋದು? ತಲೆ ಕೆಟ್ಟೋದಂಗೆ ಆಗದೆ ಕಣ್ಮದೇವು. ಬಡ್ಡೇಕ್ಳು ನಮ್ಮ ಮುಂದ್ಗಡೆ ನಿಂತ್ಕೊಳ್ಳೋಕೆ ಎದುರ್ಕತ್ತಿದ್ ಬಡ್ಡೇಕ್ಳೆಲ್ಲ ಇವತ್ತು ನನ್ನ ದುಡ್ಡಿಲ್ಲ ಅಂದ್ಬಿಟ್ಟು ನನಗೆ ಎದುರು ಥರ ಕೊಡ್ತಾರೆ. ಏನು ಮಾಡಿ, ಜನಗಳು ನಗಿತಾ ಕುಂತಾರೆ ಕಣ್ಮಗ. ಮನೆ ಮನೆ ಮೈಸೂರಲ್ಲಿ ತಕತೀನಿ ಅನ್ಕೊಂಡು ದರ್ಪ ತೋರ್ತಾ ಈಗ ನೋಡಿ ಹಂಗಾಯ್ತು ಅಂದ್ಕೊಂಡು ನನ್ನ ಮುಂದ್ಗಡೆ ಆಡ್ಕೊಂಡು ನಗಿತಾ ಕುಂತವ್ರೆ ಅಂತ ಮುಂದ್ಗಡೆ ಜಾರ್ ಬೀಳ್ಬಾರ್ದು, ಹೆಂಗಾರು ಮೇಡ್ ದಬಾಯಿಸಿ ಹೇಳ್ಬೇಕು ಅಂದರೆ ಆಳದು ಬಡ್ಡೆ ನಸೀಬೇ ಸರಿ ಇಲ್ಲ ಕಣ್ಮಗ. ಈಗ ನನಗೆ ಯಾಕೋ ನಾನು ಹಂಗುವೆ ಸಾಸನ್ನು ಕೇಳೋಕೆ ಹೋಗಿದ್ದೆ, ಯಾಕೋ ಈಗ ಗಂಟ್ಲು ಟೈಮ್ ಸರಿಯಾಗಿಲ್ಲ ನಿಮ್ಮದು ಅಂತ ಅಂದವ್ರೆ. ಏನು ಮಾಡಿಯಪ್ಪ, ಕೂತ್ಕೊಂಡ್ರಾತದ ನಾವು ಜಾತಕ ಗಿತ್ಕೊಂಡು ನೋಡ್ಕೊಂಡು ಮಾಡೋ ಪ್ರಯತ್ನ ಪಡ್ಬೇಕಲ್ವ. ಅದಕ್ಕೆ ಅದು ಓಡೋದು ಅಂದ್ಬಿಟ್ಟು ಹಂಗೆ ಬಂದ ಕಣ್ಮಗ. ಏನು ಮಾಡಿ ತಲೆ ಕೆಟ್ಟೋದಂಗೆ ಆಗ್ತದೆ, ಕೈಲಿ 1 ರೂಪಾಯಿ ಕಾಸಿಲ್ಲ, ಈಗ ಮನೆ ಮೇಲೆ ಲೋನ್ ತಗೊಬಿಟ್ಟಿವಿ. ಅದಕ್ಕೆ ನಿಮ್ಮ ಮಾವನವ್ರಿಗೆ ಹೇಳ್ಬಿಟ್ಟು ಏನಾರು ಹೊಸಿ ಸಹಾಯ ಮಾಡಿಸ್ಕೊಡು ಮಾದೇವ. ನಾನು ಮಾತಾಡ್ತೀನಿ ಬಿಡಿ ಮವ, ಸರಿಯಾ? ನಮ್ಮ ಮಾವನ ಜೊತೆ ನಾನು ಮಾತಾಡ್ತೀನಿ, ನೀವೇನು ತಲೆಗೆಡ್ಸ್ಕೊಬೇಡಿ. ಅವ್ರು ಇಲ್ಲ ಇಲ್ಲಿ ಸಿಂಗಾಪುರ್ಗೆ ಹೋಗೋಣ ಮತ್ತೇನುವೆ ಅವ್ರುವೆ ನೋಡೋಕ್ಕಾಯ್ತದೆ ಬಿಡಿ ಮವ, ಹೇಳ್ತೀನಿ ನಾನು.
ಮಾದೇವ ಒಂಚೂರು ಮನ್ಸ್ಕಾಕಪ್ಪ, ದಮ್ಮಯ್ಯ ಕಣಪ್ಪ. ಪೊಲೀಸ್ನವ್ರಿಗಾರ ಒಂಚೂರು ಹೇಳಿದ್ರೆ ನಿಮ್ಮ ಮಾವನ ಮಾತು ಒಂಚೂರು ಬೆಲೆ ನಡೀತದೆ ಅಂತ ಅಷ್ಟೇ, ಇನ್ನೇನು ಇಲ್ಲ. ಬಿರ್ನುಡಿ ಕೊಡ್ಲಿ ಅಂತ ಕಣಪ್ಪ. ಸಾಲದವ್ರು ಹೊಡ್ತಾ ತಡೆಯಕ್ಕಾಯ್ತಿಲ್ಲ ಮಗ. ಶುಂಠಿ ಏನು ಮುಗ್ದೋಯ್ತು ಕಂದ್ಬಿಡು ಮಗ, ಈ ಬಾರಿ ಭಾಳ ರೇಟ್ ಕಮ್ಮಿ ಆಗೋಗದೆ. ದುಡ್ಡು 10 ಲಕ್ಷ ಕಂಡು ಖರ್ಚು ಮಾಡೋದೆ ನಿಮ್ಮ ಮಾವ ಆರಂಭಕ್ಕೆ. ಅಷ್ಟಾರ ಅದು ಸಾಕು ಅಂತೀವಿ, ಅಷ್ಟು ಆಗದ್ ಕಾಣೆ. ನಮ್ಮ ನಮ್ಮ ಖರ್ಚು ಆಗದ್ ಕಾಣೆ ಕಣ್ಮಗ, ಅಷ್ಟ್ರ ಮಟ್ಟ ಕಮ್ಮಿ ಆಗ್ಬಿಟ್ಟದೆ. ಏನು ಅದರಲ್ಲಿ ಸುಮಾರಾಗಿ ಆಯ್ತದೆ, ಒಳ್ಳೆ ದುಡ್ಡು ಹೊಡಿಬೋದು ಅನ್ಕೊಂಡು ಸತಿ ಇವರು ಬೇಡ ಅಂದ್ರೆ ಶುಂಠಿ ಹಾಕಿದ್ರು, ಇವತ್ತು ಅದು ಲಾಸ್ ಆದಂಗೆ ಆಗದೆ. ಏನು ಮಾಡೋದಕ್ಕಂತ ಹೋಗು ಮಗ.
ಅಲ್ಲ ಕಣ್ಮದೇವ, ಹಿಂಗೆ ಲಾಸ್ ಆಯ್ತದೆ, ಹಿಂಗೆ ಕಮ್ಮಿ ಆಯ್ತದೆ ಅಂತ ನಾವು ಮುಂದಾಗೆ ಕಂಡಿದ್ದವ ಸಾಸ್ರವ ಹೇಳಿ ನೀನೇ ಮತ್ತೆ. ಓ ಉಂಕ ಸುಮ್ಕಿರ್ಮವ, ಏನು ಮಾಡೋಕ್ಕಾದದು, ಏನು ಒಂದೇ ಸಮಯ ಇದ್ದದ. ನೀವಾದ್ರೂ ನಾನು ಅವತ್ತೇ ಹೇಳ್ದೆ ಮವ ನಿನಗೆ, ಬೇಡ ಮವ, ಯಾಕೆ ನೀವು ಆಸೆ ಮಾಡ್ತೀರಿ, ಸರಿಯಾಗಿ ವಿಚಾರಿಸಿ ಅಂದರೆ ನೀವು ನನಗೆ ನಾನು ವಿಚಾರಿಸಿ ನೀವು ವಿಚಾರಿಸಿರಿ ಅಂತಂದ್ರಿ. ನನಗೊಂದು ಮಾತು ಹೇಳಿದ್ರೆ ನೀವು ನಾನು ವಿಚಾರಿಸೋದು ನಾನು. ನೀವು ಯಾವುದು ಡೀಟೇಲು ಕೊಡಲಿಲ್ಲ, ಏನು ನಮ್ಗೆ ಕೇಳೂ ಇಲ್ಲ. ಇಲ್ಲ ಹಾಲು ಸಗರ್ ಕರೆದ್ರೆ ನಮ್ಮನ್ನ ಎಲ್ಲೂ ಕರೀನಿಲ್ಲ. ನಾವ್ಯಾಕೆ ತಲೆಗೆಡ್ಸ್ಕೋಬೇಕು ಕರೀದೋದ್ಮೇಲೆ? ಈಗ ನಾನು ಹೇಳೋದು, ಈಗ ಹಬ್ಬ ಮಾಡಿವಿ, ನಿಮ್ಮನ್ನ ಕರೆದಿರ್ತಾನೆ ನೀವು ಬಂದಿದ್ದು ನಮ್ಮ ಮನೆಗೆ ಅಲ್ವತ್ತೆ? ಇಲ್ಲ ನೀವೇ ಮೇಲೆ ಬಿದ್ದು ಬರ್ತೀರಾ? ಹಂಗೆ ಯಾರು ನೋಡಪ್ಪ ನಮ್ಗೆ ಹಿಂಗೆ ಸಮಸ್ಯೆ ಆಗದೆ, ಇಲ್ಲ ಹಿಂಗೆ ಆಗದೆ, ಹೆಂಗೆ ಮಾಡಿದ್ರೆ ಏನು, ಯಾವ ದಾರಿಲಿ ಹೋದ್ರೆ ಸರಿ ಅನ್ನೋದನ್ನ ಒಂದೇನಾದ್ರು ನೀವು ಸಜೆಷನ್ ಕೇಳಿದ್ರೆ ನಾವೇನಾದ್ರು ಹೇಳ್ಬೋದು. ಸುಮ್ಮ ಸುಮ್ಮನೆ ನಾವೇ ಮೇಲೆ ಬಿದ್ದು ಬರೋಕ್ಕಾಗತ್ತೆ ಯಾರ್ಯಾರು ತಾನೆ ಹೇಳು ನೀವೇ. ಬಡ್ಕಡೆ ನಿಮ್ಮ ಅತ್ತೆಗೆ ನಾನು ಕೇಳದ ಮಾದೇವನವ್ನ ಮಾತಾ ಅಂತ ಇವಳೇ ಕೇಳಲಿಲ್ಲ.
ಇದೇನು ಹಿಂಗೆ ಹೇಳ್ತಾ ಇದೀರಿ? ನನ್ಗೆ ಯಾವಾಗ ಹೇಳಿದ್ರು ನೀವು? ಸರಿ ಬಿಡಿ, ನನ್ನ ಮೇಕೆ ಕೇಳಿರಿ, ಅವ ಇದೇನು ಅನ್ಕೊಳಕಿಲ್ಲ ಇವ್ರನ್ನ ಮತ್ತೆ ಹೆಂಗಂದವಳೆ ಅನ್ಕೊಳಕಿಲ್ವಾ? ನೀವು ಒಳ್ಳೆ ಚೆನ್ನಾಗಿ ಮಾತಾಡೋದು ಕಲ್ತಿದ್ದೀರಿ, ನಿಮ್ಮ ಬುದ್ಧಿ ಸಾಟೆ ಗುಡಿಯಕ್ಕಿಲ್ಲ ನನಗೆ.
ಆಯಿತು ಬಿಡತ್ತೆ, ಮಾವನ ಕುಟೆ ಗಿಂಜಡಿಯೇ.
ನೋಡು ಮಗ, ಮತ್ತೆ ನೋಡು.
ಆಯಿತು ಅತ್ತೆ, ಈಗ ಮಾವನ ಮ್ಯಾಕ್ ನೀವು ನಿಮ್ಮ ಮ್ಯಾಕ್ ಮಾವ ಹೇಳ್ಕೊಂಡು ಕುತ್ಕೊಂಡ್ರೆ ಸಮಸ್ಯೆ ಬಗೆಹರಿಕಿಲ್ಲ. ಆಗದ ಆಗದೆ ತಲೆಗೆಡ್ಸ್ಕೊಬೇಡಿ. ನಾನು ನಮ್ಮ ಮಾವನ ಫೋನ್ ಮಾಡಿ ಹೇಳ್ತೀನಿ, ಯಾರಿಗಾರು ಗೊತ್ತಿರೋರ್ಗೆ ಹೇಳಿ ಮಾವ ಅಂದ್ಬಿಟ್ಟು ಹೆಂಗಾರು ಮಾಡೋಕ್ಕಾಯ್ತದೆ, ತಲೆ ಕೆಡ್ಸ್ಕೊಬೇಡಿ, ಸುಮ್ಮನಿರತ್ತೆ ನೀವು. ಮಾವ ನೀವು ಅಷ್ಟೇ ಸುಮ್ಮನಿರಿ, ಅತ್ತೆಗೆ ಬೊಯ್ಯೋದು ಆಡೋದು ಹಿಂಗೆಲ್ಲ ಮಾಡೋಕ್ಕೋಗ್ಬೇಡಿ. ನಿಮ್ಮ ಸಂಸಾರ ನೀವು ಹಾಳು ಮಾಡ್ಕೊಂಡ್ರೆ ಆಮೇಲೆ ಅತ್ತಗೂ ಇಲ್ಲ ಇತ್ತಗೂ ಇಲ್ಲ ನಂಗೆ ಆಯ್ತದೆ, ಸುಮ್ಕಿರಿ. ಇನ್ನೊಂದು ಸೂರ್ಯಚಂದ್ರ ಅಲಕನ್ ಮದೇವ ಬಡ್ಡತ್ತವು ಇಷ್ಟೆಲ್ಲ ಆದ್ರೂ ತಿರುಗಿ ನೋಡ್ನಿವಲ್ಲ ನಮ್ಮ ಅವನು ನಮ್ಮ ಅಪ್ಪನುವೆ ಅದೇನು ಕಷ್ಟಪಡ್ತಾಯಿದಾರೋ ನಮಗೋಸ್ಕರ ಎಲ್ಲ ಮಾಡ್ತಿದ್ದು ಅನ್ನೋದು ಬಡತಾವ್ ಕಿಲ್ದಾನೆ ಇವು ತಿರುಗಿ ನೋಡ್ನಿವಲ್ಲ. ಏ ಅವ್ರು ಸರಿ ಹಾಕ್ಲಕತ್ ಬಿಡು, ಅವ್ರು ಎರ್ತಿ ಸರಿ ಹಿಡ್ಕೊಂಡು ಹೋಗಿರೋ ಬಡಿ ಹಾಕ್ಲವ್ರು ಸರಿ ಅದಾರ.
ಏನಪ್ಪ ಅಂದರೆ ಮನೆಗಿನ ಉಳಿಸಿ ನಾವು ಇರೋ ಗಂಟ ಜೀವನ ಮಾಡಬೇಕಲ್ಲಪ್ಪ. ಇನ್ನು ನಾವು ಎಲ್ಲಿಗೆ ಹೋಗೋದದು, ಎಲ್ಲಿಗೆ ಹೋಗೋದು ಮದೇವ? ಅವರು ಮಾಡಕ್ಕಿಲ್ಲ ಅನ್ನೋದು ಗೊತ್ತಾಗೋಯ್ತು ಬಿಡು. ಕಷ್ಟ ಕಾಲದಲ್ಲಿ ಕೈ ಕೊಟ್ಮೇಲೆ ಅವ್ರು ಮಾಡಾರ ಅವರು. ನಾವು ಇನ್ಯಾರಿಗೆ ಮಾಡ್ತಿದ್ವು ಅವ್ರಿಗಲ್ವಪ್ಪ. ಬಡ್ಡೆತವ ಅರ್ಥ ಮಾಡ್ಕೊಳ್ದಾನೆ ನಮ್ಮನ್ನ ಹಿಂಗೆ ಆಡಿಸ್ತಾರಲ್ಲ ಸರಿಯ ಮಗ. ಓ ಸುಮ್ಕಿರಿ ಮವ, ಆಯಿತು, ತಲೆಗೆಡ್ಸ್ಕೊಬೇಡಿ, ಸುಮ್ಕಿರಿ ತಗ. ಇನ್ನೇನು ಮಾಡಿರಿ, ಬಿಸಾಕಿ ತಗವ ಎಲ್ಲನೂ. ಹಂಗಲ್ಲ ಕಣ್ ಮದೇವ, ಅವಕ್ಕೂ ನ್ಯಾಯ ಧರ್ಮ ಅನ್ನೋದು ಇರ್ತದೆ, ಬೇಕಲ್ವಾ? ನಮ್ಮ ಅಪ್ಪ ಯಾರಿಗೋಸ್ಕರ ಮಾಡ್ತಿತ್ತು, ನಮ್ಮ ಅಮ್ಮ ಯಾರಿಗೋಸ್ಕರ ಮಾಡ್ಯಾಳು, ನಮಗೋಸ್ಕರ ಅಲ್ವಾ? ನಾವಿವತ್ತು ಉಳಿಸ್ಕೊಂಡ್ರೆ ನಾಳೆಗೆ ನಮ್ಮ ಮಕ್ಳಿಗೆ ನಮ್ಮ ಮರಿಗಾಯ್ತದೆ ಅನ್ನೋದು ಅವಕ್ಕೆ ಜವಾಬ್ದಾರಿ ಇರಬೇಕು ಬಿಟ್ಟೈತೆ. ಅವಕ್ಕೆ ಜವಾಬ್ದಾರಿನೇ ಇಲ್ಲ. ಇರ್ತೀವ್ರು ಸರ್ ಇಟ್ಕೊಂಡು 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 ಅವ್ರು ಹೇಳೋ ತಕ್ಕ ಹೋಗ್ಕೊಂಡು ಇರೋದೇ. ಹೆಂಗಾರು ಮಾಡ್ಕೊಳ್ಳಿ, ನಾವಿನ್ನು ಅವ್ರು ಕರೆಯಕ್ಕೆ ಹೋಯ್ಕಿಲ್ಲ, ಅವ್ರು ಬಂದ್ರು ಸೇರ್ಸಕ್ಕೂ ಇಲ್ಲ ಮನೆಗೆ, ಇನ್ಯಾಕೆ ಸೇರ್ಸಿಯೇ? ಇರಲಿ ಬಿಡು, ಎಲ್ಲಿದ್ರು ಅಲ್ಲಿ ಅವ್ರಿಗೆ ತಾನೇ ನಮ್ಮ ಸೊಸೆರ್ಗಾರಿಗೆ ಏನು ಬಿಡ್ವಾ? ಅತ್ತಿರ ಮಾವನು ಕಷ್ಟಪಡ್ತಾರೆ ಈ ಸಮಯದಲ್ಲಿ, ನಡೀರಿ ಹೋಗದ ಹೋಗಿ ಇರಕ್ಕಾಯ್ತದೆ ಅಂದಾನೆ ಬಿಟ್ಟು ಈ ಥರ ಆಡ್ತಾರ ಸರಿಯಾ ಮಗ? ಜ್ಞಾನ ಬೇಕನ್ವ, ಜವಾಬ್ದಾರಿ ಬೇಕು. ಏನು ಮಾಡಿರಿ, ಜವಾಬ್ದಾರಿ ಇಲ್ಲ ಬಿಡಿ, ತಲೆಗೆಡ್ಸ್ಕೊಬೇಡಿ ಮವ. ತಲೆ ಯಾಕೆ ಕೆಡ್ಸ್ಕೊಳಕ್ ಹೋದಿರಿ ನೀವು, ಸುಮ್ಮನಿರಿ. ಅದೇ ಮಟನ್ ತಿನ್ಕೊಳತ್ತೆ, ಊಟ ಮಾಡಿ.
ಬೇಡ ಕಣ್ಮದವ, ಅಯ್ಯೋ, ಯಾವ ಮಟನಪ್ಪ ಅಲ್ಲೇ ಬಿದ್ದಿದೆ. ನಿಮ್ಮ ಅಲ್ಲಿಂದ ತಂದಿದ್ದ ಊರಿಂದ ಅದೇ ಸಾರಿತ್ತು. ಅಕ್ಕಿ ಹಾಕ್ತೆ, ಇವರು ಊಟ ಮಾಡಿಲ್ಲ, ನಾನು ಊಟ ಮಾಡಿಲ್ಲ, ಊಟನೂ ಸೇರ್ತಿಲ್ಲ ಕಣ್ಮದೇವ. ಏತ್ನಿಗೆ ಸಾಲದವ್ರು ಹೊಡ್ತಾ ತಡೆಯಕತ್ತಿಲ್ಲ, ಭಾಳ ಕಷ್ಟ ಆಗ್ಬಿಟ್ಟದೆ ಕಣ್ಮದೇವ. ಹೆಂಗಾರ ಮಾಡಿ ಒಂಚೂರು ನೋಡಪ್ಪ, ನಿಂದ ಅಮ್ಮಯ್ಯ ಕಣಪ್ಪ, ನಿನ್ ಕಾಲ್ಗಾರ ಬೀಳ್ತೀನಿ ನಿಂದ ಅಮ್ಮಯ್ಯ.
ಇದೇನತ್ತೆ ಹಿಂಗಂತೀರಿ ನೀವು? ಥೂ ಅತ್ತೆ, ಹೆಂಗೆಲ್ಲ ಮಾತಾಡ್ಬೇಡಿ ನೀವು, ಕಾಲ್ಗಿಲ್ ಬೀಳ್ತೀವಿ ಅಂತ. ನೀವು ದೊಡ್ಡವರು ಕರತ್ತೆ.
ಅಯ್ಯೋ, ಯಾವ ದೊಡ್ಡವಳು, ಸುಮ್ಕಿರಪ್ಪ, ನಾನು ಯಾವ ದೊಡ್ಡವಳು? ಅಯ್ಯೋ.
ಸುಮ್ಮನಿರತ್ತೆ, ಎಲ್ಲ ಸರಿ ಆಯ್ತು, ತಲೆಗೆಡ್ಸ್ಕೊಬೇಡಿ. ಸರಿ, ನಾವು ಹೋಯ್ತೀವಿ ಕಣ್ಮಗ, ಮತ್ತೆ ಓಡ್ತೀವಿ, ಹೋಗೋದು ಏನು ನೋಡೋಗು. ಸರಿ ಮವ, ನನಗೋಸಿ ಹೊರಗಡೆ ಕೆಲಸ ಅದೇ, ಇರಿ ಹೋಗಿರಂತೆ.
ಇಲ್ಲಕ್ಕ, ಸುಮ್ಕಿರಪ್ಪ, ಬರ್ತೀವಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.